ಅರಣ್ಯ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ. ಮುಂದಿನ ಪೀಳಿಗೆಗೆ ಉತ್ತಮ ಆಮ್ಲಜನಕ, ಪರಿಸರ ಉಳಿಯಬೇಕಾದರೆ ಗಿಡಗಳನ್ನು ನೆಟ್ಟು ಅರಣ್ಯಗಳನ್ನು ಬೆಳೆಸಬೇಕು ಎಂದು Aluru ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶೆ ಸ್ನೇಹ ತಿಳಿಸಿದರು. ಪಟ್ಟಣದ ಬಿಕ್ಕೋಡು ರಸ್ತೆಯಲ್ಲಿರುವ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ Aluru ಲಯನ್ ಸೇವಾ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ರಾಷ್ಟ್ರೀಯ ವನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕಾಡು ಉಳಿದರೆ ನಾಡು ಉಳಿದಂತೆ. ಆದ್ದರಿಂದ ಗಿಡ ಮರಗಳನ್ನು ಬೆಳೆಸುವುದರಿಂದ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಬಹುದು. ಇದರಿಂದ ಮಳೆಯಾಗುತ್ತದೆ. ನದಿ ಮೂಲ ಇರುವುದೇ ಅರಣ್ಯ ಪ್ರದೇಶದಲ್ಲಿ ಎಂಬುದನ್ನು ಎಲ್ಲರೂ ಅರಿತುಕೊಳ್ಳಬೇಕು. ಒಂದು ವೇಳೆ ಅರಣ್ಯ ನಾಶವಾದರೆ ಅದರ ಜೊತೆಗೆ ಹರಿಯುವ ನದಿಯೂ ನಾಶವಾಗುತ್ತದೆ. ನದಿ ನಾಶವಾದರೆ ಕುಡಿಯುವ ನೀರು ಸಿಕ್ಕುವುದಿಲ್ಲ. ಹಾಗಾಗಿ ನದಿಯ ಉಳಿವಿಗೆ ಅರಣ್ಯ ಸಂರಕ್ಷಣೆ ಅತ್ಯಗತ್ಯ ಎಂದ ಅವರು, ಮುಂದಿನ ಸೆಪ್ಟೆಂಬರ್ ತಿಂಗಳಿನಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕರು, ಪಕ್ಷಗಾರರು ತಮ್ಮ ವ್ಯಾಜ್ಯಗಳನ್ನು ಪರಸ್ಪರ ರಾಜಿ ಸಂಧಾನ ಮಾಡಿಕೊಳ್ಳುವ ಮೂಲಕ ಇತ್ಯರ್ಥಪಡಿಸಿಕೊಳ್ಳಲು ಇದೊಂದು ಸುವರ್ಣಾವಕಾಶವಾಗಿದೆ ಎಂದು ಮಾಹಿತಿ ನೀಡಿದರು.
ತುಂಬ ಜವಾಬ್ದಾರಿ ಕೆಲಸ ಅದು. ಸೊ ಪರಿಸರ ಅನ್ನೋದು ತುಂಬ ಇಂಪಾರ್ಟೆಂಟ್. ಪರಿಸರ ನಮ್ಮ ನಮ್ಮ ವಿರುದ್ಧ ಏನಾದರೂ ಕೋಪ ಮಾಡಿಕೊಂಡ್ರೆ ನಮ್ಗೆ ಯಾರಿಗೂ ಉಳಿಗಲ್ಲ ಇಲ್ಲ. ನಾವೆಷ್ಟು ಪರಿಸರನ ನಾವು ಚೆನ್ನಾಗಿ ನೋಡ್ಕೊಳ್ತೀವೋ, ಒಂದು ಮರ ಬೆಳೆಸ್ತೀವೋ, ಅಷ್ಟು ನಾವು ನಮ್ಮ ಒಂದು ಫ್ಯೂಚರ್ ಜನ್ರೇಷನ್ ಚೆನ್ನಾಗಿರ್ತಾರೆ. ಸೊ ನಮ್ಮದು ಆಮ್ಲಜನಕ ಇರ್ಬೋದು, ಪ್ರತಿಯೊಂದು what ever ನಾವು ಮಾಡ್ತೀವಿ ಇವತ್ತು, ಏನೇ ಮಾಡಿದ್ರು, ಏನೇ ಸಾಧನೆ ಮಾಡಿದ್ರು, ಪರಿಸರ ನಾವು ಜೋಪಾನ ಮಾಡ್ಕೊಂಡ್ರೆ ನೆಕ್ಸ್ಟ್ ನಮ್ಮ ಫ್ಯೂಚರ್. ಪರಿಸರನ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಆಫೀಸ್ ಫ್ಯೂಚರ್ ಇರೋದಿಲ್ಲ ನನ್ನ ಪ್ರಕಾರ, ನನ್ನ ಒಂದು ಅಭಿಪ್ರಾಯದಲ್ಲಿ. ಆ್ಯಂಡ್ ಮೋರೋವರ್ ಇವತ್ತು ನಾವು ತಾಲೂಕು ಲೀಗಲ್ ಸರ್ವಿಸಿಂದ ಒಂದು ಕಾರ್ಯಕ್ರಮವೂ ಇದೆ. ನಮ್ಮದು ಲೋಕ ಅದಾಲತ್ ಇದೆ ಟ್ವೆಲ್ ನೈನ್ ಟ್ವೆಲ್ ನೈನ್ ಸೆಪ್ಟೆಂಬರ್ಗೆ ಲೋಕ ಅದಾಲತ್ ಇದೆ. ಸೊ ರಾಜಿ ಪ್ರಕರಣಗಳಿದ್ರೆ ರಾಜಿ ಮಾಡ್ಕೋಬೋದು ಬಂದು ಪಾರ್ಟೀಸು. ಸೊ ಅಲ್ಲಿ ಎಲ್ಲೋ ಒಂದು ಜಜ್ಮೆಂಟ್ ಆದರೆ ಒಂದು ಸೋಲ್ತಾರೆ ಒಬ್ರು ಪಾರ್ಟಿ, ಒಬ್ರು ಗೆಲ್ತಾರೆ. ಬಟ್ ರಾಜಿ ಮಾಡ್ಕೊಂಡ್ರೆ ಇಬ್ರು ಗೆಲ್ತಾರೆ, ವಿನ್ ಆ್ಯಂಡ್ ವಿನ್ ಸಿಚುಯೇಷನ್ ಬರುತ್ತೆ. ಸೊ ಎಲ್ಲ ರಾಜಿ ಮಾಡ್ಕೊಳ್ಳಿ, ಒಂದು ಪ್ರಕರಣಗಳನ್ನ ಕಮ್ಮಿ ಮಾಡೋಣ ಅಂತ ಹೇಳ್ತಾ ಒಂದು ಮಾತು.
ಲಯನ್ಸ್ ಸಂಸ್ಥೆಯ ಅಧ್ಯಕ್ಷ ಮಂಜೇಗೌಡ ಮಾತನಾಡಿ, ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸುವುದೊಂದೇ ವಿನಾಶದತ್ತ ಸಾಗುತ್ತಿರುವ ಭೂಮಿಯನ್ನು ರಕ್ಷಿಸಿಕೊಳ್ಳಲು ಇರುವ ಮಾರ್ಗ. ದಿನೇ ದಿನೇ ಇಡೀ ವಿಶ್ವದ ತಾಪಮಾನ ಏರಿಕೆಯಾಗುತ್ತಿದ್ದು, ಮಳೆಯ ಪ್ರಮಾಣ ಕುಸಿಯುತ್ತಿದೆ. ಇಂತಹ ಸನ್ನಿವೇಶದಲ್ಲಿ ಹೆಚ್ಚು ಹೆಚ್ಚು ಗಿಡಗಳನ್ನು ನೆಟ್ಟು ಪರಿಸರವನ್ನು ತಂಪು ಮಾಡುವ ಹೊಣೆಯನ್ನು ನಾವೆಲ್ಲರೂ ಹೊರಬೇಕಿದೆ. ಸಾಮಾಜಿಕ ಚಟುವಟಿಕೆ ಹಾಗೂ ಜನರ ಸೇವೆ ಲಯನ್ ಸಂಸ್ಥೆಯ ಮೂಲ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ Aluru ಲಯನ್ ಸೇವಾ ಸಂಸ್ಥೆಯು ಕಳೆದ ಹಲವು ವರ್ಷಗಳಿಂದ Aluru ತಾಲೂಕಿನಾದ್ಯಂತ ಸಮಾಜಮುಖಿ ಕೆಲಸಗಳನ್ನು ಮಾಡುವ ಮೂಲಕ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದೆ ಎಂದರು.
ಮತ್ತು ವೃದ್ಧರಿಗೆ ಇದು ವೃದ್ಧಾಶ್ರಮಕ್ಕೆ ಅವ್ರಿಗೆ ನಮ್ಮ ಕೈಲಾದ ಸಹಾಯ ಮಾಡೋದು, ಮತ್ತು ಪ್ರತಿಯೊಂದು ಸೇವಾ ಸರ್ವೀಸು ರಸ್ತೆಯಲ್ಲಿ ಉಬ್ಬರಗಳನ್ನ ಹಾಕೋದು, ಮತ್ತು ಬಸ್ ಸ್ಟ್ಯಾಂಡ್ಗಳನ್ನ ಇದು ಮಾಡೋದು, ಆಸ್ಪತ್ರೆಗೆ ನೇಮ್ ಬೋರ್ಡನ್ನ ಹಾಕೋದು, ಇನ್ನಿತರ ಹಲವಾರು ಕೆಲಸಗಳನ್ನ ನಾವು ಸುಮಾರು ಹದಿನೇಳು ಹದಿನೆಂಟು ವರ್ಷದಿಂದ ನಮ್ಮ ಹಿಂದಿನ ಒಂದು ಅಧ್ಯಕ್ಷರಾದಂಥ ಎಲ್ಲರೂ ಕೂಡ ನಮ್ಮ ಲಯನ್ಸ್ ಸೇವಾ ಸಂಸ್ಥೆಯ ಎಲ್ಲ ಸದಸ್ಯರು ಕೂಡ ಮಾಡ್ತಾ ಬಂದಿದ್ದಾರೆ. ಅದೇ ಅದೇ ರೀತಿ ಇವತ್ತು ಕೂಡ ಈ ವನಮಹೋತ್ಸವ ಕಾರ್ಯಕ್ರಮವನ್ನು ನಾವು ನಮ್ಮ ನ್ಯಾಯಾಲಯದ ಆವರಣದಲ್ಲಿ ತುಂಬ ಇದಾಗಿ ಮಾಡಿ ಮಾಡಿದ್ದೀವಿ. ಎಲ್ಲ ಸಹಕಾರದಿಂದ ಅದು ತುಂಬ ಅಚ್ಚುಕಟ್ಟಾಗಿ ನಡೆದಿದೆ. ಗಿಡ ನೆಡೋದು ಮುಖ್ಯ ಅಲ್ಲ, ನಮ್ಮ ಸಾಹೇಬ್ರು ಹೇಳ್ದಂಗೆ ಅದನ್ನು ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ. ಅದು ನೆಡ ನಾವು ಎಷ್ಟು ಗಿಡ ನೆಡ್ತೀವಿ ಆ ಗಿಡಕ್ಕೆ ಅದು ಪಾಲನೆ ಪೋಷಣೆ ಮಾಡೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಅದರಿಂದ ನಮಗೆ ಪ್ರಕೃತಿಗೂ ಒಂದು ಪ್ರಾಣಿ ಪಕ್ಷಿಗಳಿಗೂ ಹಣ್ಣು ಹಣ್ಣುಗಳಿಗೆ ಅವು ಎಲ್ಲಿ ಆಹಾರಗಳನ್ನ ತಿನ್ನೋದಕ್ಕೆ ಇತ್ತೀಚೆಗೆ ತುಂಬ ತೊಂದರೆ ಆಗ್ತಿದೆ. ಏಕೆಂದರೆ ಮರಗಳನ್ನ ಕಡಿದು ನಾಶ ಮಾಡ್ತಿದ್ದಾರೆ. ಹಾಗಾಗಿ ಅವು ಜೀವಿಸೋದಕ್ಕೆ ತುಂಬ ತೊಂದರೆ ಆಗ್ತಿದೆ. ಇಂಥ ವನಮಹೋತ್ಸವ ಕಾರ್ಯಕ್ರಮ ಮಾಡಿ ಹಣ್ಣು ಹಂಪಲುಗಳ ಗಿಡಗಳನ್ನ ಹಾಕಿದರೆ ಪಕ್ಷಿಗಳಿಗೂ ಕೂಡ ಆಹಾರ ಆಗಿ ನಾವೊಂದು ಸರ್ವಿಸ್ ಮಾಡ್ದಂಗೆ ಸೇವೆ ನಾವು ಕೊಟ್ಟಂಗೆ ಆಗ್ತದೆ. ದೇವರು ಕೂಡ ನಮಗೆ ಒಳ್ಳೇದು ಮಾಡ್ತಾರೆ ಅಂತ ಈ ಸಮಯದಲ್ಲಿ ಆಶಿಸ್ತಾ ಈ ಕಾರ್ಯಕ್ರಮಕ್ಕೆ.
ವಕೀಲರ ಸಂಘದ ಅಧ್ಯಕ್ಷ ಎಂಎಸ್ ಮಹೇಶ್ ಮಾತನಾಡಿ, ಪ್ರತಿಯೊಬ್ಬರೂ ಪರಿಸರವನ್ನು ಸಂರಕ್ಷಿಸಬೇಕು. ಗಿಡ ಮರಗಳನ್ನು ಹೆಚ್ಚು ಬೆಳೆಸುವುದರಿಂದ ಬಿಸಿಲ ಬೇಗೆ ಕಡಿಮೆಯಾಗುವ ಜೊತೆಗೆ ಜನರಿಗೆ ಉತ್ತಮ ಆಮ್ಲಜನಕ ದೊರೆತಂತಾಗುತ್ತದೆ. ಜೊತೆಗೆ Aluru ತಾಲೂಕಿನಲ್ಲಿ ಅತ್ಯಂತ ಕಾಡಾನೆ ಹಾವಳಿ ಹೆಚ್ಚಾಗಿರುವುದರಿಂದ ಅರಣ್ಯ ಇಲಾಖೆಯವರು ಅವುಗಳನ್ನು ನಿಯಂತ್ರಿಸಲು ಕನಿಷ್ಠ ಬಿದಿರು ಹಾಗೂ ಹಣ್ಣಿನ ಗಿಡಗಳನ್ನು ಹೆಚ್ಚು ಹೆಚ್ಚು ನೆಟ್ಟು ಪೋಷಣೆ ಮಾಡುವುದರಿಂದ ಆಗುತ್ತಿರುವ ಸಾವು ನೋವುಗಳನ್ನು ತಡೆಗಟ್ಟಬಹುದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಕಾರ್ಯದರ್ಶಿ ಆರ್ವಿ ಸುರೇಶ್, ಕರವೇ ತಾಲೂಕು ಅಧ್ಯಕ್ಷ ನಟರಾಜ್, ಜಿಲ್ಲಾ ಕಾರ್ಯದರ್ಶಿ ರಘುಪಾಳ್ಯ, ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಶಾಂತಕುಮಾರ್, ಲಯನ್ಸ್ ಕ್ಲಬ್ ಮಾಜಿ ಅಧ್ಯಕ್ಷರುಗಳಾದ ಎಚ್ಜಿ ಆನಂದ್, ರೇಣುಕಾ ಪ್ರಸಾದ್, ಪ್ರವೀಣ್ ಎಚ್ಜಿ, ಸದಸ್ಯರಾದ ವಿವಿ ಗಿರೀಶ್, ಬಸವರಾಜು ಹುಲ್ಲಳ್ಳಿ, ಗಿರೀಶ್, ನಾಗರಾಜು ಹೆದ್ದುರ್ಗ, ಸುಧೀಶ್, ಭವ್ಯ ರಘು, ಕುಲದೀಪ್, ಚಿರಾಗ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ನ್ಯಾಯಾಲಯದ ಆವರಣದಲ್ಲಿ ನಮ್ಮ ಆಲೂರಿನ ಲಯನ್ಸ್ ಕ್ಲಬ್ನವರು ಮತ್ತು ನ್ಯಾಯಾಲಯದ ಸಿಬ್ಬಂದಿ ವರ್ಗ, ವಕೀಲರ ಸಂಘ ಜೊತೆಗೂಡಿ ವನ ಮಹೋತ್ಸವ ಕಾರ್ಯಕ್ರಮ ಮಾಡ್ತಾಯಿದ್ವಿ. ವನ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರು ಹೇಳಿದಂತೆ ಗಿಡಗಳನ್ನ ಹಾಕುವಾಗ ನಾವು ಮರಗಳನ್ನ, ದೊಡ್ಡ ಮರಗಳನ್ನ ಬೆಳೆಯೋಕ್ಕಿಂತನೂ ಮುಖ್ಯವಾಗಿ ಹಣ್ಣು ಬಿಡೋಂಥ ಗಿಡಗಳನ್ನ ಹಾಕಿದ್ರೆ ಅನುಕೂಲ. ಈಗ ನೇರಳು ಮರ, ಹಲಸಿನ ಮರ, ಈಗ ನಮ್ಮ Aluru ತಾಲೂಕಿನಲ್ಲಿ ಆನೆಗಳ ಆನೆಗಳ ಕಾಡು ಬಿಟ್ಟು ನಾಡು ಸೇರ್ತಾ ಇದ್ದಾವೆ. ಕಾರಣಾಂತರದಿಂದ ಅಂದರೆ ಬಿದಿರು ಇಲ್ಲ, ಮತ್ತು ಹಲಸಿನ ಮರಗಳಿಲ್ಲ, ಆಲದ ಮರಗಳಿಲ್ಲ. ಆನೆಗೆ ಮುಖ್ಯವಾಗಿ ಬೇಕಾಗಿರೋದು ಆಲದ ಸೊಪ್ಪು, ಹಲಸಿನ ಮರದ ಹಲಸಿನ ಹಣ್ಣು ಅವೆಲ್ಲ ಬೇಕಿತ್ತು. ಈಗ ಆ ಮರಗಳನ್ನ ನಾವು ಬೆಳೆಸ್ತಾ ಇಲ್ಲ. ಇನ್ನು ಮುಂದೇನಾದರೂ ನಮ್ಮ ಅರಣ್ಯ ಇಲಾಖೆಯವರು ಹಲಸಿನ ಮರ, ಬಿದಿರನ್ನ ಆಗ ಹೆಚ್ಚು ಹಾಕಿದ್ರೆ ಆನೆಗಳು ಕಾಡಿನಲ್ಲಿ ಉಳಿತವೆ ಅಂತ ಈ ಸಮಯದಲ್ಲಿ ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ.